ನಮಸ್ಕಾರ, ನಾನು ಧರ್ಮರಾಜ್ ಮಾತಾಡ್ತಾ ಇದ್ದೀನಿ, ಗೀತಾ ಎಸ್ಟೇಟ್ ಹುಂಕ್ರವಳ್ಳಿ. ಇವತ್ತು ನಾವು ನಮ್ಮ ಅರೇಬಿಕಾ ಆ, ಒಂದು ಒಳ್ಳೆ ಕ್ರಾಪನ್ನು ನಾವು ಈ ವರ್ಷ ಸೆಟ್ ಮಾಡಿದ್ವಿ. ಯಾರಿಗಾದ್ರೂ ಅಷ್ಟೇ ಒಂದು ಬೆಸ್ಟ್ ಕ್ರಾಪ್ ಬರೋದಕ್ಕೆ ನಮಗೆ ತಳಿಯ ಆಯ್ಕೆ ಬಹಳ ಮುಖ್ಯವಾಗಿರುತ್ತೆ. ನಾವು ಚಂದ್ರಗಿರಿ ಅರೇಬಿಕಾ ಚಂದ್ರಗಿರಿ ತಳಿನ ನಮ್ಮ ಕಾಫಿ ಬೋರ್ಡು ರಿಲೀಸ್ ಮಾಡಿರುವಂಥ ಅತ್ಯಂತ ಗುಣಮಟ್ಟದ ಮತ್ತು ತುಂಬ ಪೊಟೆನ್ಷಿಯಲ್ ಇರೋ ಅಂಥ ಒಂದು ತಳಿ ಇದು. ಕಪ್ಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಎವ್ರಿ ಇಯರ್ ಕ್ರಾಪ್ ಬರೋ ಅಂತ ಒಂದು ವಿಶೇಷ ತಳಿ ಇದು. ನಮಗೆ ಮೂರನೇ ವರ್ಷದಿಂದನೇ ನಾವು ಒನ್ ಟನ್ ಕಾಫಿನ ನಾವು ಬೆಳೀತಾ ಬಂದ್ವಿ. ಇದೀಗ ಹದಿನಾರನೇ ವರ್ಷ ಇದು ಚಂದ್ರಗಿರಿ ತಳಿ ನಮ್ಮದು. ಒಂದು ಗುಣಮಟ್ಟ ಮತ್ತೆ ಒಂದು ಉತ್ತಮವಾದ ಒಂದು ಪ್ರೊಡಕ್ಷನ್ ತೆಗಿಬೇಕು ಅಂದಾಗ ಯಾವುದೋ ಒಂದರಿಂದ ಆಗಲ್ಲ. ಈಗ ಬರೀ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಥವಾ ನಮಗೆ ನೀರು ಹೊಡೆದೆ ಆ ಥರ ಅದಕ್ಕೆ ಬಂತು ಆ ಥರ ಏನಲ್ಲ. ಅದಕ್ಕೊಂದು stress management, water management, nutrition management, disease management. ಈ ವರ್ಷ ನಿಮಗೆ ಗೊತ್ತಿರೋ ಹಾಗೆ ಆ, ಈ ಸರಿ ಕ್ಲೈಮೇಟ್ ಚೆನ್ನಾಗಿರಲಿಲ್ಲ. ಹೆವಿ ರೈನ್ ಮತ್ತು ಹೆವಿ ವಿಂಡ್ ಮತ್ತು ತುಂಬ ಹ್ಯುಮಿಡಿಟಿ ಜಾಸ್ತಿ ಆಗಿ ಮತ್ತು ತುಂಬ ಕೂಲ್ ಆಗಿತ್ತು ಕ್ಲೈಮೇಟ್. ಕೊಳೆ ರೋಗ ಬರೋದಕ್ಕೆ ತುಂಬ ಅವಕಾಶ ಇತ್ತು. ಆ ಟೈಮಲ್ಲೂ ನಾವು ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಒಂದು ಒಳ್ಳೆ ಕ್ರಾಪನ್ನು ಉಳಿಸ್ಕೊಂಡಿದ್ದೀವಿ. ಒಂದು ಒಳ್ಳೆ ಕ್ರಾಪ್ ಬರೋದಕ್ಕೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರುತ್ತೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟಲ್ಲಿ N P K primary nutrient ಮೊದಲ ಆದ್ಯತೆ ನಾವು ಕೊಡಬೇಕಾಗತ್ತೆ. ಅದ್ರ next secondary nutrient calcium, magnesium, sulphur, ಇದಕ್ಕೂ ನಾವು ಮಹತ್ವ ಕೊಡಬೇಕಾಗತ್ತೆ. ಅದ್ರ next micro nutrient zinc, boron, iron, molybdenum, ಇವಕ್ಕೆಲ್ಲ ನಾವು ಮಹತ್ವ ಕೊಡಬೇಕಾಗತ್ತೆ. ನಾನೇ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ನಾನೇನೇನು ಮಾಡ್ತಾ ಇದ್ದೀನಿ ಅಂದರೆ, ನಾವು ಎನ್ ಪಿ ಕೆ ಕೊಡ್ತಾ ಇದ್ದೀವಿ ಒಂದು ನಾಲ್ಕು ರೌಂಡು, ಅಂದರೆ ಸ್ಮಾಲ್ ನೂರೈವತ್ತು ಗ್ರಾಮ್, ನಾಲ್ಕರಿಂದ ಐದು ರೌಂಡು. ಅದಾದಮೇಲೆ ಸೆಕೆಂಡ್ರಿ ನ್ಯೂಟ್ರಿಯೆಂಟನ್ನು ನಾವು ಎರಡು ರೌಂಡ್ ಕೊಡ್ತೀವಿ. ಅದನ್ನು ನಾವು ನೂರು ಎಪ್ಪತ್ತೈದರಿಂದ ನೂರು ಗ್ರಾಮ್ ಕೊಡ್ತೀವಿ. ಅದನ್ನು ಯಾವಾಗ ಕೊಡ್ತೀವಿ ಅಂತ ಅಂದರೆ, ಈಗ ಎನ್ ಪಿ ಕೆಗೆ ಎಷ್ಟು ಮಹತ್ವ ಕೊಡ್ತೀವೋ ಕ್ಯಾಲ್ಸಿಯಮ್ಗೂ ನಾವು ಅಷ್ಟೇ ಮಹತ್ವ ಕೊಡಬೇಕು. ಈ ಕ್ಯಾಲ್ಸಿಯಂ ಸುಣ್ಣನೇ ಕೆಲವರು ಕ್ಯಾಲ್ಸಿಯಂ ಅಂದ್ಕೊಂಡು ಕೊಡ್ತಾ ಇದೀವಿ ಅಂತ ತಿಳ್ಕೊತಾ ತಿಳ್ಕೊತಾ ಇದ್ದಾರೆ. ಅದು ಸ್ವಲ್ಪ ತಪ್ಪಾಗುತ್ತೆ. ಅದು ಅವೈಲೇಬಲ್ ಫಾರ್ಮಲ್ಲಿ ಇರಲ್ಲ. ನಮಗೆ ನೈಟ್ರೇಟಿಗೆ ಬ್ಲೆಂಡ್ ಮಾಡಿ ಇವ್ರು ಕೊಟ್ಟಿರೋದ್ರಿಂದ ಇಮಿಡಿಯೇಟ್ ಪ್ಲಾಂಟಿಗೆ ಸಿಗುತ್ತೆ ಅದು ಕ್ಯಾಲ್ಸಿಯಂ. ನಾನು ಆಗ್ಲೇ ಹೇಳ್ದಾಗೆ ನಾಲ್ಕನೇ ಮಹತ್ವ ಇರೋಂಥ ಒಂದು ನ್ಯೂಟ್ರಿಯೆಂಟ್ ಆಗಿರೋದ್ರಿಂದ ಅದಕ್ಕೆ ನಾವು ಮಹತ್ವ ಕೊಡಬೇಕಾಗತ್ತೆ. ಮತ್ತೆ ಬೋರಾನ್ ಅದ್ರ ಜೊತೆನೆ ಬ್ಲೆಂಡ್ ಮಾಡೋದ್ರಿಂದ ಅವೆರಡು ಬಹಳ ಮುಖ್ಯ. ಕ್ಯಾಲ್ಸಿಯಮ್ದ ರೋಲ್ ಏನಿದೆ ಅಂದ್ರೆ ಡಿಸೀಸ್ ಬರ್ದಂಗೆ ತುಂಬಾ ಪ್ರೊಟೆಕ್ಷನ್ ಕೊಡುತ್ತೆ. ಪ್ಲಾಂಟ್ ಸದೃಢವಾಗಿ ಬೆಳೆಯೋದಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ. ಮತ್ತೆ ಫ್ರೂಟ್ ಕ್ವಾಲಿಟಿ ಇಂಪ್ರೂವ್ ಆಗೋದಕ್ಕೆ, ಮೊದಲು ನಮಗೆ ಸ್ವಲ್ಪ ಮಳೆ ಬಂತು ಅಂದ್ರೆ ಹಣ್ಣು ಉದುರೋಗೋದು. ಆ ಬೋರಾನು ಅದ್ರ ಜೊತೆಗೆ ಇರೋದ್ರಿಂದ ಅವೆರಡೂ ಸೇರಿ ಹಣ್ಣು ಬೇಗ ಉದುರ್ದಂಗೆ, ಆ ತೊಟ್ಟು ಗಟ್ಟಿಯಾಗಿ ಹಣ್ಣು ಗಿಡದಲ್ಲಿ ಆ, ನಿಂತ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇದನ್ನ ನಾನು ಬಳಕೆ ಮಾಡ್ತಾ ಇರೋಂಥದ್ದು ಯಾರ ಕಂಪನಿಯವ್ರು ನಮಗೆ ಹದಿನಾರನೇ ಇಸ್ವಿನಲ್ಲಿ ನನ್ನನ್ನು ಅಪ್ರೋಚ್ ಮಾಡಿದ್ರು. ಬಟ್ ಯಾವುದೇ ಒಂದು ಇದನ್ನ ನಾನು ಮಾಡ್ಬೇಕಾದ್ರೆ ನಾನು ಅದನ್ನ ಅದ್ರ ರಿಸಲ್ಟ್ ನೋಡ್ಕೊಳ್ದಲ್ಲೇ ನಾನು ಪ್ರಯೋಗ ಮಾಡಲ್ಲ. ಒಂದು ಟ್ರಯಲ್ ಅಂತ ಮಾಡಿ ಟೂ ಇಯರ್ಸ್ ನಾನು ಟೈಮ್ ತಗೊಂಡೆ. ಎರಡು ವರ್ಷ ಅದನ್ನ ಸಣ್ಣ ಒಂದು ಪಟ್ಟೆಗೆ ನಾನು ಹಾಕಿ ಅದನ್ನ ಟ್ರಯಲ್ ನೋಡಿದಾಗ ವಿಶೇಷವಾಗಿ ಬೆಳವಣಿಗೆ, ಪ್ಲಾಂಟ್ ಹೆಲ್ತ್ ಮತ್ತೆ ಫ್ರೂಟ್ ಕ್ವಾಲಿಟಿ, ಪ್ಲಾಂಟೇಶನ್ ಏಜ್ ಜಾಸ್ತಿ ಆಯ್ತು, ಕಪ್ಪಿಂಗ್ ಕ್ವಾಲಿಟಿ ಜಾಸ್ತಿ ಆಯ್ತು. ಇವನ್ನೆಲ್ಲ ನ್ಯೂಟ್ರಿಷನ್ ನಾನು ಮ್ಯಾನೇಜ್ಮೆಂಟ್ ಮಾಡಿದ್ಮೇಲೆ ಟೂ ತೌಸಂಡ್ ಏಯ್ಟೀನ್ ಏಯ್ಟೀನಿಂದ ನಮಗೆ ಅದ್ರ ಮೇಲೆ ನಂಬಿಕೆ ಬಂದು ನಾನು ಕಂಪ್ಲೀಟ್ ಎರಡು round pre monsoon post monsoon ಎಪ್ಪತ್ತೈದು ಗ್ರಾಮ್ ಒಂದು ರೌಂಡಿಗೆ, ದೊಡ್ಡ ಗಿಡ ಇದ್ದಾಗ ನೂರು ಗ್ರಾಮ್ ಕೊಡಬೇಕಾಗತ್ತೆ. ನಾನು ಈ ಬ್ಲಾಕಿಗೆ ನೂರು ಗ್ರಾಮ್ ನಾನು ಕೊಡ್ತಾ ಇದ್ದೀನಿ. ಇನ್ನೊಂದು ಬ್ಲಾಕ್ ಇದೆ, ಅದು ನಮ್ದು ಇಷ್ಟು ಹೈಟ್ ಇಲ್ಲ ಗಿಡ, ಅಲ್ಲಿ ಎಪ್ಪತ್ತೈದು ಗ್ರಾಮ್ ಕೊಡ್ತಾ ಇದ್ದೀನಿ. ಪ್ಲಾಂಟ್ ಒಂದು ಒಳ್ಳೆ ಕ್ರಾಪ್ ಆದಾಗ ನ್ಯೂಟ್ರಿಷನ್ ನಾವು ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ರೆಸ್ಟಿಗೆ ಹೋಗ್ಬಿಡುತ್ತೆ, ಅದು ವೀಕ್ ಆಗುತ್ತೆ ಪ್ಲಾಂಟ್. ನಾವು ಸಮಗ್ರವಾಗಿ ನಮ್ಗೆ ಏನ್ ಬೇಕು nutrition, primary nutrient, secondary nutrient ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಕ್ಲೀನಾಗಿ ನಾನು ನಿಭಾಯಿಸಿದಾಗ ಆ ಗಿಡ ಸೋಲಲ್ಲ. ನೆಕ್ಸ್ಟ್ ಇಯರ್ಗೂ ಅರೌಂಡ್ ಒಂದು ಏಯ್ಟಿ ಪರ್ಸೆಂಟ್ ಕ್ರಾಪನ್ನು ನಾವು ತಗೋಬಹುದು. ಹಾಗಾಗಿ ನಮಗೆ ಒಂದು ಒಳ್ಳೆ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು ಕ್ಯಾಲ್ಸಿಯಂ ನೈಟ್ರೇಟ್. ಅದನ್ನ ಬಳಕೆ ಮಾಡಿದ್ಮೇಲೆ ನನಗೆ ಒಳ್ಳೆ ಪ್ರೊಡಕ್ಷನ್ ಬರಕ್ ಶುರುವಾಯಿತು. ಅದು ಒಂದರದೇ ಅಂತ ಹೇಳ್ತಾ ಇಲ್ಲ, ಅದ್ರದ್ದು ರೋಲ್ ಜಾಸ್ತಿ ಇದೆ. ನಮ್ಮ ಹಿಂದೆ ನಾವು ಏನ್ ಮಾಡ್ತಾ ಇದ್ವಿ, ಇದೇ ಶ್ರಮ ಹಾಕ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಇದು ಮತ್ತೆ ಮೆಗ್ನೀಷಿಯಮ್ ಮತ್ತೆ ಸಲ್ಫರ್ಗೆ ನಾವು ಯಾವಾಗ ಮಹತ್ವ ಕೊಟ್ವಿ ಅವಾಗ ನಮ್ದು ಪ್ರೊಡಕ್ಷನ್ ಜಾಸ್ತಿ ಆಗೋದಕ್ಕೆ ಪ್ರಾರಂಭ ಆಯಿತು.
ಹದಿನಾರನೇ ಇಸ್ವಿ ನಾವು ಅಳವಡಿಸ್ಕೊಂಡಿದ್ದು ಇದೇ ರೀತಿ. ನನ್ನ ಜೊತೆ ಪ್ರತಿ ವಿಚಾರದಲ್ಲೂ ಅವರು ಚರ್ಚೆ ಮಾಡ್ತಾ ಇರ್ತಾರೆ, ನಾವು ಕೊಟ್ಟಂಥ ನ್ಯೂಟ್ರಿಷನ್ ಹೆಂಗೆ ವರ್ಕ್ ಮಾಡ್ತು ಏನು ಅಂತೇಳಿ.
thank you, ನಮಸ್ಕಾರ.